ಏನಪ್ಪಾ ವಾಲಗದವರು
ಒಂಥರ ಹಂಗೆ ಅನ್ಕೊಳ್ಳಿ ಸರ್.
ಹಿಂದ್ ಬಿಗಿ ಹಿಡಿದು ವಾಲ್ಗ ನಾವು ಮುಂದೆ ಒತ್ತುವುದು 50 ರೂಪಾಯಿ ಕೊಡ್ತೀನಿ.
ಈಗಲೇ ಊದ್ಬಿಡ್ಲಾ ಸರ್? ಒಳ್ಳೆ ಮೂಡಲ್ಲಿದ್ದೀನಿ.
ಏ ಈಗ ಬೇಡ, ನನ್ನ ಹೆಂಡತಿ ನಾವು ಹೊತ್ಕೊಂಡು ಓಡುವತ್ನ್ಯಾಗ ಓದು.
ಹೆಂಡ್ತಿನ ಯಾಕೆ ಸರ್ ಹೊತ್ಕೊಂಡು ಹೋಗ್ತೀರಾ?
ನಮಸ್ಕಾರ ಸ್ನೇಹಿತರೆ, ಖ್ಯಾತ ನಟ ರಾಜು ತಾಳಿಕೋಟೆಯವರು ನಿನ್ನೆಯಷ್ಟೇ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕೇವಲ ರಾಜು ತಾಳಿಕೋಟೆಯವರು ಚಲನಚಿತ್ರಗಳಲ್ಲಿ ಮಾತ್ರ ಅಲ್ಲದೆ ನಾಟಕಗಳಲ್ಲಿ, ರಂಗಭೂಮಿಗಳಲ್ಲಿ ತುಂಬಾನೇ ಹೆಸರು ಮಾಡಿದ್ರು. ಇನ್ನು ಶೈನ್ ಶೆಟ್ಟಿ ಅವರ ಸಿನಿಮಾದಲ್ಲಿ ನಟಿಸುತ್ತಿದ್ದ ವೇಳೆ ಎದೆ ನೋವು ಕಾಣಿಸಿಕೊಂಡು ಕೊನೆಯುಸಿರೆಳೆದಿದ್ದಾರೆ. ಇಸ್ಲಾಂ ಧರ್ಮದಂತೆ ರಾಜು ತಾಳಿಕೋಟೆಯವರ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ರಾಜು ತಾಳಿಕೋಟೆಯವರ ಇಬ್ಬರು ಪತ್ನಿಯರು, 5 ಜನ ಮಕ್ಕಳು ಹೇಗಿದ್ದಾರೆ? ಮಗನೊಂದಿಗೆ ರಾಜು ತಾಳಿಕೋಟೆಯವರು ಸದಾ ಜಗಳವಾಡುತ್ತಿದ್ದು ಯಾಕೆ? ರಾಜು ತಾಳಿಕೋಟೆಯವರು ಸಾವನ್ನಪ್ಪುವ ಮುನ್ನ ಕೊನೆ ಕ್ಷಣಗಳಲ್ಲಿ ಶೈನ್ ಶೆಟ್ಟಿ ಅವರಿಗೆ ಹೇಳಿದ್ದಾದ್ರೂ ಏನು? ಇನ್ನು ರಾಜು ತಾಳಿಕೋಟೆಯವರ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಎಲ್ಲಾ ವಿವರವನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ. ರಾಜು ತಾಳಿಕೋಟೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಪ್ರತಿಯೊಬ್ಬರು ಕೂಡ ಓಂ ಶಾಂತಿ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ರಾಜು ತಾಳಿಕೋಟೆ ಅಂತಂದ್ರೆ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಯೋಗರಾಜ್ ಭಟ್ರವರ ಮನಸಾರೆ ಸಿನಿಮಾದ ಅವರ ನಟನೆಯಿಂದ. ಯೋಗರಾಜ್ ಭಟ್ರವರು ಯಾವುದೇ ಸಿನಿಮಾ ಮಾಡಿದ್ರೂ ಕೂಡ ಅದರಲ್ಲಿ ರಾಜು ತಾಳಿಕೋಟೆಯವರು ಇರಲೇಬೇಕಿತ್ತು. ಇನ್ನು ಬಿಗ್ ಬಾಸ್ ಸೀಸನ್ 7ರಲ್ಲೂ ಕೂಡ ಭಾಗವಹಿಸಿ ಇಡೀ ಕರ್ನಾಟಕದ ಮನಗೆದ್ದಿದ್ರು ರಾಜು ತಾಳಿಕೋಟೆಯವರು. ಆದ್ರೆ ರಾಜು ತಾಳಿಕೋಟೆಯವರು ಸಿನಿಮಾಗಳಿಗಿಂತ ತಮ್ಮ ಜೀವನದಲ್ಲಿ ಮತ್ತು ರಂಗಭೂಮಿಯಲ್ಲಿ ಬಹಳಾನೇ ಹೆಸರು ಮಾಡಿದ್ರು. ಇನ್ನು ರಾಜು ತಾಳಿಕೋಟೆಯವರು ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿತಕ್ ಸಿಂದಗಿ ಎಂಬ ಗ್ರಾಮದವರು. ಇವರ ನಿಜವಾದ ಹೆಸರು ಬಂದು ರಾಜೇ ಸಾಬ ಮಕ್ತುಮ್ ಸಾಬ್ ಯಂಕಾಂಚಿ ತಾಳಿಕೋಟೆ ಅಂತ. ಅವರ ತಂದೆ ತಾಯಿ ಕೂಡ ನಾಟಕಗಳನ್ನ ನಡೆಸ್ತಿದ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದಲ್ಲಿ ನಾಟಕ ಕಂಪನಿಗಳಂದ್ರೆ ಬಹಳಾನೇ ಪ್ರಸಿದ್ಧ, ಬಹಳಾನೇ ಫೇಮಸ್. ಅದು ಕೂಡ ಸಿನಿಮಾಗಳಿಗಿಂತ ಜಾಸ್ತಿನೇ ಜನರು ಇಷ್ಟಪಡುವಂಥದ್ದು ಅಂದ್ರೆ ಆ ಭಾಗಗಳಲ್ಲಿ ಹೆಚ್ಚಾಗಿ ನಾಟಕಗಳೇ. ಆದ್ರೆ ನಾಟಕಗಳು ಹೆಸರನ್ನ ತಂದುಕೊಟ್ರು ಸಿನಿಮಾದ ರೀತಿ ದುಡ್ಡು ಮಾಡೋಕೆ ಆಗಲ್ಲ. ಅಂತಹ ಶ್ರೀಮಂತಿಕೆ ಇರ್ಲಿಲ್ಲ ಇವರಿಗೆ. ಆದ್ರೂ ಕೂಡ ಕಡು ಬಡತನವೇ ಇದ್ರೂ ಕಲೆಗೆ ಬೆಲೆ ಕೊಡುವಂತಹ ಕುಟುಂಬಸ್ಥರು, ಸರಸ್ವತಿ ಪುತ್ರರು ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ರಾಜು ತಾಳಿಕೋಟೆಯವರು ಚಿಕ್ಕ ವಯಸ್ಸಿನಲ್ಲೇ ನಾಟಕಗಳಲ್ಲಿ ಬಣ್ಣ ಹಚ್ತಿದ್ರು. ತದನಂತರದ ದಿನಗಳಲ್ಲಿ ಕಾಸ್ಕತೇಶ್ವರ ಮಠಕ್ಕೆ ಶಿಕ್ಷಣಕ್ಕಾಗಿ ಇವರನ್ನ ಕಳಿಸಿಕೊಡ್ಲಾಗುತ್ತೆ. ಅವರು 3ನೇ ಕ್ಲಾಸ್ನ ಬಳಿಕ ಓದನ್ನ ನಿಲ್ಲಿಸ್ಬಿಡ್ತಾರೆ. ಕಾರಣ, ತಂದೆಗೆ ಪಾರ್ಶ್ವವಾಯು ಆಗಿ ತಾಯಿಗೆ ಕ್ಯಾನ್ಸರ್ ಆಗಿ ಇಬ್ಬರನ್ನ ಕೂಡ ರಾಜು ತಾಳಿಕೋಟೆಯವರು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಅದು ಬಹಳ ಚಿಕ್ಕ ವಯಸ್ಸಿಗೆ. ತಮ್ಮ ಜೀವನ ನಡೆಸೋದು ಬಹಳ ಕಷ್ಟ ಆಗುತ್ತೆ. ಮುಂದೆ ಬಹಳ ಜವಾಬ್ದಾರಿ ಕೂಡ ಇವರ ತಲೆ ಮೇಲೆ ಬೀಳುತ್ತೆ. ಒಂದ್ ಕಡೆ ಕಡು ಬಡತನದ ಕುಟುಂಬ, ಮತ್ತೊಂದು ಕಡೆ ಕಷ್ಟದ ಜೀವನ.
ಸೊ ಜೀವನ ಹೇಗೋ ಸಾಗಿಸ್ಬೇಕಲ್ಲ, ಅದಕ್ಕಾಗಿ ಸಿಕ್ಕ ಎಲ್ಲಾ ಕೆಲಸಗಳನ್ನ ಮಾಡಿದ್ದಾರೆ. ಅವರೇ ಹೇಳ್ಕೊಂಡಿರೋ ಹಾಗೆ ಲಾರಿ ಕ್ಲೀನರ್ ಆಗಿ ಕೆಲಸವನ್ನ ಮಾಡಿದ್ದಾರೆ, ಹೋಟೆಲ್ಗಳಲ್ಲೂ ಸಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೂ ಇದ್ರ ಮಧ್ಯೆ ಕೂಡ ನಾಟಕಗಳ ಮೇಲೆ ಅಪಾರವಾದ ಆಸಕ್ತಿ ಇರುತ್ತೆ. ಯಾಕಂದ್ರೆ ತಂದೆ ತಾಯಿ ಕೂಡ ಅದೇ ಕೆಲಸವನ್ನ ಮಾಡ್ತಿದ್ರು, ಅದಕ್ಕೋಸ್ಕರ ಅವರು ಕೂಡ ಅದನ್ನ ಮರಿಲಿಲ್ಲ. ಅವರಿಗೆ ನಾಟಕದ ಸೆಳೆತ ವಿಪರೀತ ಇರುತ್ತೆ. ಹಾಗಾಗಿ ರಂಗಭೂಮಿ ಕಡೆ ಮತ್ತೊಮ್ಮೆ ಬಂದ್ರೂ ಕೂಡ ಅಭಿನಯಿಸೋಕೆ ಅವಕಾಶ ಸಿಗೋದಿಲ್ಲ. ಆರಂಭದಲ್ಲಿ ನಾಟಕದ ಕಂಪನಿಗಳಲ್ಲಿ ಗೇಟ್ ಕೀಪರ್ ಆಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಇದ್ರು. ಇಂತಹ ಸಂದರ್ಭದಲ್ಲಿ ಒಂದು ನಾಟಕ ನಡೆಯುವಾಗ ಹಿರಿಯ ನಟರು ಬಂದಿರಲ್ಲ, ಆಗ ಇವರಿಗೆ ಆ ಅವಕಾಶ ಸಿಗುತ್ತೆ. ಆ ಅವಕಾಶವನ್ನ ಬಹಳ ಚೆನ್ನಾಗಿ ಬಳಸ್ಕೊಳ್ತಾರೆ. ಅಲ್ಲೇ ನೋಡಿ ಶುರು ಆಗುತ್ತೆ ನಾಟಕ ಕಂಪನಿಯ ಇವರ ಒಂದು ಜರ್ನಿ. ಆನಂತರ ತಂದೆ ತಾಯಿ ನಿಧನದ ನಂತರ ಅವರ ನಾಟಕ ಕಂಪನಿ ನಿಂತೋಗಿತ್ತಲ್ಲ, ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮತ್ತೆ ಶುರು ಮಾಡ್ಬಿಡ್ತಾರೆ. ಆದ್ರೆ ಜಾಸ್ತಿ ದಿನಗಳು ಅದು ಕಂಟಿನ್ಯೂ ಆಗೋದಿಲ್ಲ. ಬೇರೆ ಬೇರೆ ನಾಟಕ ಕಂಪನಿಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಮತ್ತೆ ವಾಪಸ್ ಬಂದು ಅವರ ನಾಟಕ ಕಂಪನಿಯನ್ನ ಕಂಟಿನ್ಯೂ ಮಾಡೋಕೆ ಶುರು ಮಾಡ್ತಾರೆ. ಆಗ ಕಲಿಯುಗದ ಕುಡುಕ ಎಂಬ ನಾಟಕದ ಮೂಲಕ ಬಹಳ ಪ್ರಸಿದ್ಧಿಯನ್ನ ಹೊಂದುತ್ತಾರೆ, ಬಹಳ ಹೆಸರನ್ನ ಕೂಡ ಮಾಡ್ತಾರೆ. ಆ ನಾಟಕದ ಆಡಿಯೋ ಕ್ಯಾಸೆಟ್ಗಳು ಕೂಡ ಬಿಡುಗಡೆಯಾಗುತ್ತವೆ. ಅದು ರಾಜು ತಾಳಿಕೋಟೆಯವರನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಆರ್ಥಿಕವಾಗಿ ಸಬಲರಾಗ್ತಾರೆ. ಎಷ್ಟು ಫೇಮಸ್ ಆಯ್ತು ಕಲಿಯುಗದ ಕುಡುಕ ಆಡಿಯೋ ಕ್ಯಾಸೆಟ್ ಅಂತಂದ್ರೆ ಜನಸಾಗರ ಹರಿದು ಬಂದು ಕೊಂಡ್ಕೊಳ್ತಿದ್ರು. ಫಿಲ್ಮ್ ಕ್ಯಾಸೆಟ್ಗಳಿಗಿಂತ ಜೋರಾಗಿ ಸೇಲ್ ಆಯ್ತು. ಇದರಿಂದ ರಾಜು ತಾಳಿಕೋಟಿ ಅವರಿಗೆ ಒಂದು ಸೆಲೆಬ್ರಿಟಿ ಸ್ಟೇಟಸ್ ಪಡೆದುಕೊಂಡ್ರು. ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ಇನ್ನು ಹಲವಾರು ಕಡೆ ಈ ಆಡಿಯೋ ಕ್ಯಾಸೆಟ್ಗಳು ಸೇಲ್ ಆಗ್ತಿದ್ವು. ಇದರಿಂದ ದೊಡ್ಡ ನೇಮ್ ಮತ್ತು ಫೇಮ್ ರಾಜು ತಾಳಿಕೋಟೆ ಅವರಿಗೆ ಬಂತು. ಅದೇನೋ ಹೇಳ್ತಾರಲ್ಲ ಸ್ನೇಹಿತರೆ, ಒಂದೊಂದ್ಸಲ ಆಪರ್ಚುನಿಟಿ ಹೇಗೆ ಬರುತ್ತೆ ಅಂತಂದ್ರೆ ಅದೇ ಅವರನ್ನ ದೊಡ್ಡ ಮಟ್ಟಿಗೆ ಪ್ರಸಿದ್ಧಿ ಮಾಡ್ಬಿಡುತ್ತೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಕಾಲ ಎಲ್ಲದಕ್ಕೂ ಉತ್ತರವನ್ನ ಕೊಡುತ್ತೆ. ನಮ್ಮ ಪರಿಶ್ರಮಕ್ಕೆ ದೇವರು ಫಲ ಕೊಟ್ಟೇ ಕೊಡ್ತಾನೆ. ಆದ್ರೆ ನಿಯತ್ತಿನ ಎಫರ್ಟ್ ನಾವು ಹಾಕ್ತಾ ಇರಬೇಕು ಅಷ್ಟೆ. ಆಗ ಆ ದೇವರೇ ಕೈ ಹಿಡಿತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೋಟೆಲ್, ಅಂಗಡಿ, ಕಟಿಂಗ್ ಶಾಪ್, ಯಾವ ಮಾರ್ಕೆಟ್ನ ಗಲ್ಲಿ ಗಲ್ಲಿ ನೋಡಿದ್ರೂ ಕೂಡ ಕಲಿಯುಗದ ಕುಡುಕ ನಾಟಕವನ್ನ ಜನ ಕೇಳ್ತಿದ್ರು. ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿತ್ತು, ಅಷ್ಟರ ಮಟ್ಟಿಗೆ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ರು. ನಂತರ ಕುಡುಕರ ಸಾಮ್ರಾಜ್ಯ ಎಂಬ ಮತ್ತೊಂದು ಆಡಿಯೋ ಕ್ಯಾಸೆಟ್ ಪ್ರಸಿದ್ಧ ಆಗೋದಿಕ್ಕೆ ಶುರುವಾಗುತ್ತೆ. ಇನ್ನು ಕುಡುಕನ ಡೈಲಾಗ್ಸ್, ಅದು ಕೂಡ ಉತ್ತರ ಕರ್ನಾಟಕದ ಶೈಲಿ, ಇವರ ಡೈಲಾಗ್ ಡೆಲಿವರಿ ಎಲ್ಲ ಕೂಡ ದೊಡ್ಡ ಹೆಸರು ತಂದುಕೊಡುತ್ತೆ ಇವರಿಗೆ. ಆಮೇಲೆ ಅವರ ರಂಗಭೂಮಿಯ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಸಿನಿಮಾ ಇಂಡಸ್ಟ್ರಿಗೂ ಸಹ ಪಾದಾರ್ಪಣೆ ಮಾಡ್ತಾರೆ. ಅದೇ ನೇಮ್ ಫೇಮ್ನ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಬಳಸ್ಕೋತಾರೆ. ಪಂಜಾಬಿ ಹೌಸ್ ಎಂಬ ಮೊದಲ ಸಿನಿಮಾ, ಆಮೇಲೆ ಮನಸಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ರಾಜು ತಾಳಿಕೋಟೆ ಅವರಿಗೆ ಬಹಳಷ್ಟು ಪ್ರಸಿದ್ಧತೆಯನ್ನ ಕೊಡುತ್ತೆ. ಇನ್ಫ್ಯಾಕ್ಟ್ ಮನಸಾರೆ ಸಿನಿಮಾ ನಾವು ಕಾಲೇಜ್ ಡೇಸ್ನಲ್ಲಿದ್ದಾಗ ಬಂದಂತಹ ಸಿನಿಮಾ. ಅದರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂದ್ರೆ ಅದು ರಾಜು ತಾಳಿಕೋಟೆ ಅವರದ್ದೇ.
ಅವರ ಉತ್ತರ ಕರ್ನಾಟಕದ ಭಾಷೆ, ಆ ಶೈಲಿ, ಕಾಮಿಡಿ ಸೊಗಡು, ಡೈಲಾಗ್ ಡೆಲಿವರಿ ಎಲ್ಲವನ್ನ ಈಗಲೂ ಕೂಡ ಮರೆಯೋಕೆ ಆಗೋದಿಲ್ಲ. ಜನರನ್ನ ಅಷ್ಟರ ಮಟ್ಟಿಗೆ ನಗಿಸ್ತಾರೆ ಆ ಸಿನಿಮಾದಲ್ಲಿ. ಜನರನ್ನ ಅಷ್ಟರ ಮಟ್ಟಿಗೆ ಸೆಳೆಯುವಂತ ಕ್ಯಾರೆಕ್ಟರ್ ಅವರದ್ದಾಗಿರುತ್ತೆ. ನಂತರ ಪಂಚರಂಗಿ, ಸುಗ್ರೀವ, ಅಪ್ಪು ಅಂಡ್ ಪಪ್ಪು, ಮಲ್ಲಿಕಾರ್ಜುನ, ಲೈಫು ಇಷ್ಟೇನೆ, ರಾಜಧಾನಿ, ಅಲೆಮಾರಿ, ಮೈನಾ, ಟೋಪಿವಾಲ, ಪಾತ್ರಗಿತ್ತಿ ಹೇಳ್ತಾ ಹೋದ್ರೆ ತುಂಬಾನೇ ಒಳ್ಳೆ ಒಳ್ಳೆ ನಟರ ಜೊತೆ ಅಭಿನಯಿಸಿದ್ದಾರೆ ರಾಜು ತಾಳಿಕೋಟೆ ಅವರು. ಒಟ್ಟು 60ರಿಂದ 70 ಸಿನಿಮಾಗಳನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡದ ದೊಡ್ಡ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ನಲ್ಲೂ ಕೂಡ ಸ್ಪರ್ಧಿಯಾಗಿದ್ರು. ಅಲ್ಲೂ ಕೂಡ ಬಹಳಷ್ಟು ಮನರಂಜಿಸ್ತಿದ್ರು. ಇವರನ್ನ ನೋಡೋದಕ್ಕೋಸ್ಕರನೇ ಶೋನ ತುಂಬಾ ಜನ ನೋಡ್ತಿದ್ರು. ಇನ್ನು ಅವರ ಫ್ಯಾಮಿಲಿ ವಿಚಾರಕ್ಕೆ ಬರೋದಾದ್ರೆ, ರಾಜು ತಾಳಿಕೋಟೆ ಅವರಿಗೆ ಇಬ್ಬರು ಹೆಂಡತಿಯರು. ಒಂದು ಬಾಲ್ಯ ವಿವಾಹ, ನಂತರ ಇನ್ನೊಂದು ಪ್ರೇಮ ವಿವಾಹ ಆಗಿದ್ರು. ಇಬ್ಬರ ಹೆಂಡತಿಯರ ಹೆಸರು ಕೂಡ ಪ್ರೇಮ ಅಂತಾನೆ. ಇವರ ಮೊಮ್ಮಗನಿಗೂ ಮತ್ತು ಮಗನಿಗೂ ಒಂದೇ ವಯಸ್ಸು, ಕೇವಲ ಒಂದು ವಾರದ ಅಂತರ ಅಷ್ಟೇ. ಇದನ್ನ ಖುದ್ದು ರಾಜು ತಾಳಿಕೋಟೆ ಅವರೇ ಕಿಚ್ಚ ಸುದೀಪ್ ರವರ ಮುಂದೆ ಹೇಳ್ಕೊಂಡಿದ್ರು ಆ ಒಂದು ಸ್ಟೇಜ್ನಲ್ಲಿ. ಏನೇ ಆದ್ರೂ ಯಾವುದೇ ಇಶ್ಯೂಸ್ ಮತ್ತು ಕಾಂಟ್ರವರ್ಸೀಸ್ ಇಲ್ಲದೆ ಬಹಳ ಚೆನ್ನಾಗಿ ಸಂಸಾರವನ್ನ ನಡೆಸ್ಕೊಂಡು ಹೋಗ್ತಿದ್ರು. ಟೋಟಲ್ 5 ಮಕ್ಕಳು ಇವರಿಗೆ. ಹೀಗೆ ಒಂದು ಪ್ರೋಗ್ರಾಂನಲ್ಲಿ ಮಗ ಮತ್ತು ಅಪ್ಪ ದೂರ ಆಗಿದ್ರು ಸಹ ಮತ್ತೆ ಆ ಒಂದು ಕಾರ್ಯಕ್ರಮದಲ್ಲಿ ಅದೇ ಒಂದು ವೇದಿಕೆಯಲ್ಲಿ ಇಬ್ಬರು ಅಂದ್ರೆ ಅಪ್ಪ ಮಗ ಒಂದಾಗ್ತಾರೆ. ಈ ವಿಷಯದ ಬಗ್ಗೆ ಸಿಕ್ಕಾಪಟ್ಟೆ ಈ ವಿಡಿಯೋ ವೈರಲ್ ಕೂಡ ಆಗಿತ್ತು. ಒಟ್ಟಾರೆ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ರು ರಾಜು ತಾಳಿಕೋಟೆಯವರು. ಇಡೀ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದಿದ್ರು, ಒಳ್ಳೆಯ ಹೆಸರು ಮಾಡಿದ್ರು. ಇವರಿಗೆ ಬಹಳಷ್ಟು ಅಭಿಮಾನಿಗಳು ಕೂಡ ಇದ್ರು. ಒಟ್ಟು 59 ವರ್ಷ ವಯಸ್ಸಾಗಿತ್ತು. ಸಾಯುವಂತಹ ವಯಸ್ಸೇನೂ ಆಗಿರ್ಲಿಲ್ಲ ಬಿಡಿ. ಹೃದಯಾಘಾತದಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಒಟ್ನಲ್ಲಿ ಎಷ್ಟೋ ಜನರ ನೋವನ್ನ ಮರೆಸಿದ ಈ ಕಲಾವಿದ ಇಂದು ನಮ್ಮೊಂದಿಗಿಲ್ಲ. ಇವರ ಸಾಧನೆಯನ್ನ ನಾವೆಲ್ಲ ಸ್ಮರಿಸಲೇಬೇಕು. ಒಬ್ಬ ಹಾಸ್ಯ ಕಲಾವಿದ ಆಗೋದು ಬಹಳ ಕಷ್ಟ, ಅಷ್ಟು ಈಸಿಯಾದ ಮಾತಲ್ಲ. ನಗಿಸೋದು ತುಂಬಾನೇ ಕಷ್ಟ. ಅದರಲ್ಲೂ ಕೂಡ ಇಡೀ ಕರ್ನಾಟಕವೇ ಅವರನ್ನ ಇವತ್ತು ನೆನಪಿಸಿಕೊಳ್ಳುತ್ತೆ ಅಂತಂದ್ರೆ ಅದಕ್ಕೆ ಅವರ ಸಾಧನೆಯೇ ಕಾರಣ. ಇನ್ನು ಕಡೆ ಕ್ಷಣಗಳಲ್ಲಿ ಶೈನ್ ಶೆಟ್ಟಿ ಅವರೊಂದಿಗೆ ಕಾರಿನಲ್ಲಿ ಕೂತಾಗ ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ರೋ, ಇಲ್ಲ ಅಂತಂದ್ರೆ ದಾರಿ ಮಧ್ಯೆನೆ ನಾನು ಸತ್ತೋಗ್ಬಿಡ್ತೀನಿ, ನನ್ನ ಹೆಂಡತಿಯರಿಗೆ ಯಾರು ದಿಕ್ಕು ಎಂದು ಸಾವಿನ ಅಂಚಿನಲ್ಲೂ ಕೂಡ ಓಡಾಡಿದ್ರು, ಬಹಳಷ್ಟು ಒದ್ದಾಡಿದ್ರು. ಆದ್ರೆ ವಿಧಿಯಾಟನೇ ಬೇರೆ ಇತ್ತು ಬಿಡಿ. ಇನ್ನು ಇವರ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ನಿಖರವಾಗಿ ಗೊತ್ತಿಲ್ಲ, ಆದ್ರೆ 2 ಮನೆ, ಜಮೀನು, ಕಾರುಗಳು ಸೇರಿದಂತೆ 3ರಿಂದ 5 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಆದ್ರೆ ರಾಜು ತಾಳಿಕೋಟೆ ಅವರು ಮರೆಯಲಾರದ ಮಾಣಿಕ್ಯ ಅಂತಾನೆ ಹೇಳಬಹುದು. ಇನ್ನು ಸ್ನೇಹಿತರೆ, ರಾಜು ತಾಳಿಕೋಟೆ ಅವರು ಅಂದ ಕೂಡಲೇ ನಿಮಗೇನು ನೆನಪಿಗೆ ಬರುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.